ಉತ್ತರ ಪ್ರದೇಶದ prayagraj ದಲ್ಲಿ ಮಹಾಕುಂಭಮೇಳ ನಡೀತಾ ಇದೆ. ಇದು ಪೂರ್ಣ ಕುಂಬಮೇಳ, 144 ವರ್ಷಕ್ಕೊಮ್ಮೆ ಬರೋದು. ಹಾಗಾಗಿ ಇದರ ವಿಶೇಷತೆ ತುಂಬ ಇದೆ. ಈ ಕುಂಭಮೇಳಕ್ಕೆ ದೇಶದಿಂದ ವಿದೇಶದಿಂದ ತುಂಬ ಜನ ಬರ್ತಾರೆ. ಅದು ಸಾಧುಗಳಾಗಿರ್ಬೋದು, ನೋಡೋದಕ್ಕಿರ್ಬೋದು, ವ್ಯಾಪಾರಿಗಳಿಗಿರ್ಬೋದು, ಹೀಗೆ ಪ್ರವಾಸಿಗರು ಬರ್ತಾ ಇರ್ತಾರೆ. ಸಾಧುಗಳನ್ನು ನೋಡೋದೇ ಒಂದು ವಿಶೇಷ ಮತ್ತು ಹೊಸತನ ಅಲ್ಲಿ ಕೂಡಿರುತ್ತೆ. ಹೊಸ ರೀತಿಯ ಒಬ್ಬೊಬ್ರದ್ದು ಒಂದೊಂದು ರೀತಿಯ ಸಾಧುಗಳಿವೆ. ಅವರ ಜೀವನ ಕ್ರಮ ಹೇಗೆ ಬದುಕ್ತಾರೆ, ಏನು ಬರೀ ನೀರು ಕುಡಿದು ಬದುಕ್ತಾರೆ, ಏನೇನೋ ಕಸರತ್ತು ಮಾಡ್ಕೊಂಡು ಬದುಕ್ತಾರೆ, ಇಲ್ಲಿ ಹೇಗೆಲ್ಲ ಬದುಕ್ತಾರೆ ಅಂತ ನೀವು ಅಲ್ಲಿ ಕೇಳಿ ತಿಳ್ಕೋಬೋದು. ಕೆಲವರು ತುಂಬಾ ಎಜುಕೇಷನ್ ಮಾಡಿರ್ತಾರೆ, ಆದರೆ ಸನ್ಯಾಸತ್ವ ಸ್ವೀಕಾರ ಮಾಡಿರ್ತಾರೆ. ಯಾಕೆ ಏನು ಅಂತ ಎಲ್ಲ ಕೇಳ್ಬೋದು, ನೋಡೋದಕ್ಕೂ ಹೋಗ್ಬೋದು. ಆದರೆ ಹೋಗೋಕ್ಕೆ ಮುಂಚೆ ಕೆಲವು ತಯಾರಿಗಳನ್ನು ಮಾಡ್ಕೊಳ್ಳೋದು ತುಂಬ ಒಳ್ಳೇದು ಅನಿಸುತ್ತೆ. ಯಾಕಂದರೆ ಫ್ಲೈಟ್ ಚಾರ್ಜ್ಗಳೆಲ್ಲ ಜಾಸ್ತಿ ಆಗಿದೆ. ನೀವು ಮೊದಲೇ ಬುಕ್ ಮಾಡಿದರೆ ಸ್ವಲ್ಪ ಚಾರ್ಜ್ ಕಮ್ಮಿ ಇರ್ಬೋದು. ಈಗ ಸಡನ್ ಬುಕ್ ಮಾಡಿದ್ರೆ ಖಂಡಿತ ರೇಟ್ ಜಾಸ್ತಿ ಆಗಿರುತ್ತೆ. ಬೆಂಗಳೂರಿಂದ ಹೊರಡುವವರು ನೇರ ayodhya ಗೆ ಹೊರಡಬೇಕು. ಅಲ್ಲಿಂದ ನಂತರ ವಾಹನಗಳಿವೆ. ಆನಂತರ ಅಲ್ಲಿ ಶೂಗಿಂತ ಚಪ್ಪಲಿಯೇ ಒಳ್ಳೇದು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಕಾಲಿಗೆ ಸಾಕ್ಸ್ ಎಲ್ಲ ಬೇಕಾಗುತ್ತೆ, ಯಾಕಂದರೆ ಚಳಿ ಜಾಸ್ತಿ ಇದೆ. ಒಳ್ಳೆಯ ಅಂದರೆ ಈ ಹೊದಿಕೆಗಳನ್ನೆಲ್ಲ ತಗೊಂಡು ಹೋಗೋದು ಒಳ್ಳೆಯದು. ಆದಷ್ಟು ಕಡಿಮೆ ಹೊದಿಕೆಗಳನ್ನು ತಗೊಂಡೋಗಿ, ಯಾಕಂದರೆ ಅಲ್ಲಿ prayagraj ಒಳಗಡೆ ಹೋಗೋಕ್ಕೆ ವಾಹನಗಳನ್ನು ಬಿಡೋಲ್ಲ, ayodhya ಯಿಂದ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಆದಷ್ಟು ಕಡಿಮೆ ವಸ್ತುಗಳನ್ನು ತೆಗೆದುಕೊಂಡು ಹೋಗಿ ಒಂದೆರಡು ದಿನ ಇರೋಕ್ಕೆ ಯೋಚನೆ ಮಾಡಿ. ಪೂರ್ಣ ತಿಂಗಳು ಇರೋದಾದರೆ ಸ್ವಲ್ಪ ಯೋಚನೆ ಮಾಡಬೇಕು, ಒಳ್ಳೆ ಕಡೆ ವ್ಯವಸ್ಥೆಗಳನ್ನು ಮಾಡ್ಕೋಬೇಕು ನೀವು. ಎಲ್ಲ ವ್ಯವಸ್ಥೆಗಳಿದೆ, ಆದರೂ ಒಂದು ಹೊಸ ಸ್ಥಳಕ್ಕೆ ಹೋದಾಗ ವ್ಯವಸ್ಥೆಗಳು ಹೇಗಿರುತ್ತೆ ಅಂತ ಗೊತ್ತಿರೋದಿಲ್ಲ, ಅದನ್ನೆಲ್ಲ ತಿಳ್ಕೊಂಡು ಹೋಗಿ. ಬಟ್ಟೆ ಆದಷ್ಟು ಕಡಿಮೆ ತೆಗೆದುಕೊಂಡು ಹೋಗಿ. ಫುಡ್ಡು ಆದಷ್ಟು ಸಿಗುತ್ತೆ ಅಲ್ಲಿ, ಹಣ ಆದಷ್ಟು ಕಡಿಮೆ ತಗೊಂಡೋಗಿ. ಯಾಕಂದರೆ ದೊಡ್ಡ ಕಾರ್ಯಕ್ರಮ ಅಂದರೆ ಎಲ್ಲ ರೀತಿಯ ಜನಗಳು ಬಂದಿರ್ತಾರೆ. ಹಾಗಾಗಿ ಹಣ ಕಡಿಮೆ ತಗೊಂಡೋಗಿ. ಇಂಟರ್ನೆಟ್ ಅಲ್ಲಿ ಸಿಗಲ್ಲ ಅಂತಿದ್ದಾರೆ. ಇಂಟರ್ನೆಟ್ ಸಿಗದೇ ಇರುವ ಸಂದರ್ಭದಲ್ಲಿ ವ್ಯವಸ್ಥೆಗಳನ್ನೆಲ್ಲ ತುಂಬ ಕ್ಲೀನಾಗಿ ಮಾಡ್ಕೊಳ್ಳಿ. ನಾನಾಗಲೇ ಹೇಳ್ದಂತೆ ಹಣ ಕಡಿಮೆ ತಗೊಂಡೋಗಿ. ನಿಮ್ಮ ಆಧಾರ್ ಕಾರ್ಡು, ಪಾನ್ ಕಾರ್ಡೆಲ್ಲ ಜಾಗ್ರತೆ ಮಾಡಿಕೊಂಡು ಇಟ್ಕೊಳ್ಳಿ. ಆನಂತರ ಅಲ್ಲಿ ಸ್ನಾನ ಮಾಡೋಕ್ಕೆ ಹೋದಾಗ ಈ ಏನು ಬಣ್ಣ ಬಿಡೋ ಬಟ್ಟೆನ ತೆಗೆದುಕೊಂಡು ಹೋಗಬೇಡಿ. ಹಾಗಾಗಿ ಒಳ್ಳೆ ಕಲರ್ ಬಿಡದೇ ಇರೋ ಬಟ್ಟೆಯನ್ನು ತಗೊಂಡೋಗಿ, ಆದಷ್ಟು ಕಡಿಮೆ ತಗೊಂಡೋಗಿ. ಡ್ರೈ ಫ್ರೂಟ್ಸ್ಗಳನ್ನು ಜಾಸ್ತಿ ತಗೊಂಡೋಗಿ ಅದನ್ನು ಜೊತೆಲಿ ಇಟ್ಕೊಳ್ಳಿ. ನೀರು ವ್ಯವಸ್ಥೆಗಳೆಲ್ಲ ಇದೆ, ಫುಡ್ ಕೂಡ ಸಿಗುತ್ತೆ, ಆದರೆ ಒಂದು ಸಣ್ಣ ವ್ಯವಸ್ಥೆಗಳನ್ನು ನೀವು ಮಾಡಿಕೊಳ್ಳಿ. ಆರೋಗ್ಯಕ್ಕೆ ಬೇಕಾದಂಥ ನಿಮ್ಮ ಔಷಧಿಗಳಿದ್ದರೆ ಅದನ್ನು ತಗೊಂಡು ಹೋಗಿ. ಆರೋಗ್ಯದ ವ್ಯವಸ್ಥೆಗಳಿವೆ, ಆದರೂ ನಿಮ್ಮ ಮಾತ್ರೆಗಳು ಏನಾರಿದ್ದರೆ ಖಂಡಿತ ತಗೊಂಡೋಗಿ. ಅಲ್ಲಿ ಚಳಿ ಜಾಸ್ತಿ ಇದೆ, ಇನ್ನಷ್ಟು ವಿವರಗಳನ್ನು ಕೂಡ ಹೋದವರ ಹತ್ರ ನೀವು ಕೇಳಬಹುದು, ಯಾರು ಅಲ್ಲಿ ಹೋದವರಿದ್ದರೆ ಅಥವಾ ನಿಮ್ಮ ಪರಿಚಯದವರಿದ್ದರೂ ಕೂಡ ಅಲ್ಲಿ ಕೇಳ್ಬೋದು. ಹಾಗಾಗಿ ಅಲ್ಲಿಗೆ ಹೋಗೋಕ್ಕೆ ಮುಂದೆ ಒಳ್ಳೆಯ ವ್ಯವಸ್ಥೆ ಮಾಡಿಕೊಂಡು ಹೋಗಿ, ಅಲ್ಲಿ ಹೋದ್ಮೇಲೆ ಕಷ್ಟ ಬರೋದು ಬೇಡ. ಒಳ್ಳೆಯ ಒಂದು ಅನುಭವಕ್ಕೆ ವ್ಯವಸ್ಥೆಗಳಿದ್ದರೆ, ಹೋಗೋ ಮನಸ್ಥಿತಿ ಇದ್ದರೆ ಖಂಡಿತ ಹೋಗಿ ಬನ್ನಿ, ಒಳ್ಳೆಯದಾಗಲಿ. ಬಂದ ಮೇಲೆ ನಿಮ್ಮ ಅಭಿಪ್ರಾಯಗಳನ್ನು ಖಂಡಿತ ಹಂಚಿಕೊಳ್ಳಿ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಜೊತೆಗಾರರ ಜೊತೆ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೆ ನಮಸ್ಕಾರ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ. Thank you.